ನಿಮ್ಮ ಮನೆಯಲ್ಲಿ ಹಣನ ಎಲ್ಲಿಡ್ತಾ ಇದ್ದೀರಾ? ಹಣ, ಒಡವೆ, ಲೆಕ್ಕಪತ್ರಗಳು ಯಾವ ದಿಕ್ಕಲ್ಲಿ ಇಡ್ತಾ ಇದ್ದೀರಾ? ಎಲ್ಲಿ ಇಟ್ರೆ ಒಳ್ಳೇದು, ಎಲ್ಲಿ ಇಡ್ತಾ ಇದ್ದೀರಾ, ಎಲ್ಲಿ ಇಟ್ರೆ ಜಾಸ್ತಿ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಹಣದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ನಿಮ್ಮ ಮನೆಯಲ್ಲಿ ಇಡ್ತಕ್ಕಂಥದ್ದು ತಪ್ಪಾಗಿ ಇಡ್ತಾ ಇರ್ತೀರಾ, ಅಲ್ಲೇ ಸ್ವಲ್ಪ ಜಾಗದಲ್ಲಿ ವೇರಿ ಮಾಡಿದಾಗ ನಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ನಾನು ಇದನ್ನ ಅನುಭವಿಸ್ತೀನಿ. ನಮ್ಮ ಮನೇಲಿ ನಾನು ಹಣ ಎಲ್ಲೆಲ್ಲಿ ಇಟ್ಟರೆ ಯಾವ ಥರ ಡಬಲ್ ಆಗುತ್ತೆ, ಎಲ್ಲಿಟ್ಟರೆ ಹಾಗೆ ಇರುತ್ತೆ, ಇದನ್ನೆಲ್ಲ ನಾನು ನನ್ನ ಮೇಲೇ ಪ್ರಯೋಗ ಮಾಡ್ಕೊಂಡು ನಾನು ನಿಮ್ಮ ಹತ್ರ ಹೇಳೋದು. ಬೇರೆಯವರೆಲ್ಲ ಒಂಥರ ಹೇಳ್ತಾರೆ, ನಾನೇ ಸಪ್ರೇಟ್ ಹೇಳ್ತೀನಿ ಅಂದರೆ ನಾನು ಅನುಭವಿಸ್ತೀನಿ ಫಸ್ಟ್. ನಾನು ಅದನ್ನು ಒಳ್ಳೇದಾಯ್ತು ಅಂದಾಗ ಮಾತ್ರ ನಿಮ್ಗೆ ಕೊಡ್ತೀನಿ, ನೆಗೆಟಿವ್ ಆದರೆ ಅಲ್ಲೇ ಬಿಟ್ಟು ಬೇರೆ ಇನ್ನೇನಾದ್ರೂ ಹುಡುಕಾಟದಲ್ಲಿ ಯಾವಾಗಲೂ ನಾನು ಇರ್ತೀನಿ. ಹಾಗಾಗಿ ನಾನು ಹೇಳೋದು ಏನಪ್ಪ ಅಂದರೆ, ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳ್ತಾರೆ, ಸರ್ ಬೀರು ಯಾವ ಡೈರೆಕ್ಷನಲ್ಲಿ ಇರಬೇಕು, ಈ ಥರ ಎಲ್ಲ ಪ್ರಶ್ನೆ ಕೇಳ್ತಾರೆ. ಇನ್ನು ಕೆಲವ್ರು ಏನು ಕೇಳ್ತಾರೆ ಅಂದರೆ, ಸರ್ ನಾವು ಒಡ ಒಡವೆ ಅಡ ಇಟ್ಬಿಟ್ಟಿದ್ದೀರಿ, ಅದನ್ನ ಬೇಗ ಬಿಡಿಸ್ಕೊಬೇಕು ಅಂದರೆ ಯಾವ ಜಾಗದಲ್ಲಿ ರೆಸಿಪ್ಟ್ ಇಡಬೇಕು ಅಂತ ಕೇಳ್ತಾರೆ. ಫಸ್ಟ್ ಏನಪ್ಪಾ ಅಂದರೆ, ಒಡವೆ ಅಡ ಇಟ್ಟಿರೋರಾದ್ರೂ ಸರಿ, ಸಾಲ ಮಾಡಿರೋರಾದ್ರೂ ಸರಿ, ಸ್ವಲ್ಪನಾದರೂ ಮಂಗಳವಾರ ಹೊತ್ತು ಕಟ್ಟೋ ಥರ ಮಾಡಿ. ಒಂದು ಸ್ವಲ್ಪ ಕಟ್ಟಿದ್ರೆ ಆಟೋಮೆಟಿಕ್ಲಿ ಅದು ರಿಲೀಸ್ ಆಗೋ ಥರ ಬರ್ತದೆ, ಸಾಲ ಎಲ್ಲ ತೀರೋ ಥರ ಆಗ್ತಾ ಇರ್ತದೆ. ಹಾಗಾಗಿ ಮಂಗಳವಾರ ಏಳು ದಿನದಲ್ಲಿ ತುಂಬ ಒಳ್ಳೆಯದು ಸಾಲ ತೀರೋದಕ್ಕೆ. ಮಂಗಳವಾರ ನಾವು ಕಟ್ಟಿದ್ರೆ ನಮ್ಮದು ಬೇಗ ಬೇಗ ನಾವು ಸಾಲ ಮುಕ್ತರಾಗ್ತೀವಿ. ಇದಾದ್ಮೇಲೆ ಬೀರು ಯಾವ ಡೈರೆಕ್ಷನಲ್ಲಿ ಇಡಬೇಕು ಅಂತ ತುಂಬ ಜನ ಕೇಳ್ತೀರಾ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇಲ್ಲಿ ನಮ್ಗೆ ಫಸ್ಟ್ ಏನಪ್ಪಾ ಅಂದ್ರೆ, ನಮ್ಮ ರೂಮ್ಗಳಲ್ಲಿ ಅದು ಈಗ ಒಂದು ಮೂರು ರೂಮ್ ಇರುತ್ತೆ ಅಂತ ಇಟ್ಕೊಳ್ಳಿ, ಅದರದ್ದೇ ಆದಂತ ಒಂದೊಂದು ರೂಮ್ಗೂ ಇದು ಅನ್ವಯ ಆಗ್ತಾ ಇರ್ತದೆ, ಅಪ್ಲೈ ಆಗ್ತದೆ. ಸರ್ ಒಂದೇ ರೂಮ್ ಇರೋದು, ನಮ್ಮ ಅಣ್ಣ ಬೇರೆ ರೂಮಲ್ಲಿ ಇದ್ದಾರೆ, ತಮ್ಮ ಬೇರೆ ರೂಮಲ್ಲಿ ಇದ್ದಾರೆ, ಅಪ್ಪ ಅಮ್ಮ ಬೇರೆ ರೂಮಲ್ಲಿ ಇದ್ದಾರೆ, ಇದೆಲ್ಲ ಹೌದು ನಿಜ. ಆದ್ರೆ ಪ್ರತಿ ರೂಮ್ಗೂ ಇದು ಅಪ್ಲೈ ಆಗ್ತಾ ಇರ್ತದೆ. ಆ ರೂಮ್ ಎಲ್ಲಾದ್ರೂ ಬರ್ಲಿ, ಈ ನಾನು ಹೇಳ್ತಕ್ಕಂಥ ಪಾಯಿಂಟ್ನ ನೀವು ಅಳವಡಿಸ್ಕೊಂಬಿಡಿ. ನೋಡಿ, ಪ್ರತಿ ರೂಮಲ್ಲೂ ಈ ದಕ್ಷಿಣ ಬರುತ್ತಲ್ವಾ, ಈ ದಕ್ಷಿಣ ಮತ್ತೆ ಪಶ್ಚಿಮದಲ್ಲಿ ಭಾರ ಬೀಳ್ಬೇಕು, ಮತ್ತೆ ಎತ್ತರ ಆಗ್ಬೇಕು. ಪಶ್ಚಿಮ ಮತ್ತೆ ದಕ್ಷಿಣ. ಏನಕ್ಕೆ ಅಂದ್ರೆ ಉತ್ತರ, ಉತ್ತರ ಅಂದ್ರೆ ನಮ್ಗೆ ಭಾರ ಇರಬಾರ್ದು. ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಉತ್ತರ ಭಾರ ಎಲ್ಲಿರುತ್ತೆ ಅಲ್ಲಿ ಫೈನಾನ್ಸ್ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ. ಉತ್ತರದಲ್ಲಿ ಭಾರ ಇರೋಂಥ ವಸ್ತುಗಳು ನೋಡಿ, ಉತ್ತರದಲ್ಲಿ ಭಾರ ಇರೋಂಥ ವಸ್ತುಗಳು ಮತ್ತೆ ಎತ್ತರವಾದ ಗಿಡ ಮರಗಳು ಇರಬಾರ್ದು. ಸರ್ ನಂದು ಆ ಜಾತಿ ಮರ ಇದೆ, ಈ ಜಾತಿ, ಯಾವ ಜಾತಿ ಇದ್ರು ಅಷ್ಟೇ ಇರಬಾರ್ದು. ಸರ್ ಇದೇ ಏನ್ ಮಾಡೋದು ಅಂದ್ರೆ ಅದು ನಿಮ್ಗೆ ಕರ್ಮ ಫಲ, ನಿಮ್ಗೆ ಗೊತ್ತಿದ್ ಬೆಳೆಸಿದಿರೋ ಗೊತ್ತಿಲ್ದಿರೋ ಬೆಳೆಸಿದಿರೋ ಅದು ನಿಮಗ್ ಸೇರಿದ್ದು. ಉತ್ತರ ಎಷ್ಟು ಖಾಲಿ ಇರುತ್ತೆ, ಉತ್ತರದಲ್ಲಿ ಎಷ್ಟು ಹಗುರ ಇರುತ್ತೆ, ಅಷ್ಟು ನಮಗೆ ಫೈನಾನ್ಸ್ ಸಪೋರ್ಟ್ ಮಾಡುತ್ತೆ. ಉತ್ತರದಿಂದ ಗಾಳಿ ಬೆಳಕಿಗೆ ಜಾಸ್ತಿ ಬರಬೇಕು, ಮ್ಯಾಕ್ಸಿಮಮ್ ಗಾಳಿ ಬೆಳಕು ಉತ್ತರದಿಂದ ಬರಬೇಕು, ಆವಾಗ ನಮಗೆ ಫೈನಾನ್ಸ್ ತುಂಬಾ ಸಪೋರ್ಟ್ ಮಾಡುತ್ತೆ. ನೋಡಿ, ಈ ದಕ್ಷಿಣ ಆಯ್ತಲ್ವಾ, ದಕ್ಷಿಣದಲ್ಲಿ ನಾವು ಅಗ್ನಿ ಮೂಲೆಯಲ್ಲಿ ಒಡವೆ ಅಡ ಇಟ್ಟಿರೋಂಥ ಪೇಪರ್ನ ಇಡಬೇಕು.
ಇಲ್ಲಿ ಇಟ್ಟರೆ ಏನಾಗುತ್ತೆ, ಅಗ್ನಿಮೂಲೆಯಲ್ಲಿ ಏನಿರುತ್ತೆ ಹೇಳಿ, ಬೆಂಕಿ. ಬೆಂಕಿ ಸುಟ್ಟು ಹೆಂಗೆ ನಮ್ಗೆ ಅಡುಗೆ ರೆಡಿ ಆಗುತ್ತೆ, ನಾವು ಸೌದೆ ಒಲೆಯಲ್ಲಿ ಮಾಡ್ಬೇಕಾದ್ರೆ ಸುಟ್ಟು ಹೆಂಗೆ ಬೂದಿ ಆಗುತ್ತೆ ನೋಡ್ರಿ, ಹಂಗೆ ಇಲ್ಲಿ ಇಟ್ಟಿರ್ತಕ್ಕಂಥ ಪೇಪರ್ಗಳೆಲ್ಲ ಕಡಿಮೆ ಆಗ್ತಾ ಬರ್ತದೆ. ನೀವು ಸಾಲ ಮಾಡಿರೋ ಪೇಪರು, ಒಡವೆ ಅಡ ಇಟ್ಟಿರೋ ಪೇಪರು, ಕೆಲವರು ಮೆಡಿಸನ್ ಕೇಳ್ತೀರಾ, ಇದೆಲ್ಲ ಅಗ್ನಿಮೂಲೆಯಲ್ಲಿ ಇಡ್ತಾ ಬನ್ನಿ. ಮತ್ತೆ ಅಗ್ನಿಮೂಲೆಯಲ್ಲಿ ಬಟ್ಟೆ ಇಡ್ಬೋದು, ದಕ್ಷಿಣದಲ್ಲೂ ಬಟ್ಟೆ ಇಡ್ಬೋದು, ನೈಋತ್ಯದಲ್ಲಿ ಬಟ್ಟೆ ಇಡ್ಬೋದು. ಅಗ್ನಿಮೂಲೆಯಲ್ಲಿ ಕೆಲವರು ಒಂದು ಬೀರು ಇಟ್ಕೊಂಡ್ಬಿಟ್ಟಿರ್ತೀರ ಮಂಚದ ಪಕ್ಕದಲ್ಲಿ. ಆ ಬೀರು ಇಟ್ಕೊಂಡಾಗ ಏನಾಗ್ತದೆ, ಅಲ್ಲಿ ಒಡವೆ ಇಟ್ಕೊಂಡ್ಬಿಡ್ತೀರ. ಇಟ್ಕೊಂಬೇಡ್ರಿ, ಒಡವೆ ಇಟ್ರೂ ಅಷ್ಟೇ ಬೇಗ ಖಾಲಿ ಆಗುತ್ತೆ, ಬೂದಿ ಆಗೋಗ್ಬಿಡ್ತದೆ. ಅಗ್ನಿಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ದುಡ್ಡಾಗ್ಲಿ, ಒಡವೆಗಳಾಗ್ಲಿ, ಪ್ರಾಪರ್ಟಿ ಪೇಪರ್ಗಳಾಗ್ಲಿ ಇಡಬೇಡಿ. ನೈಋತ್ಯದಲ್ಲಿ ನಾವು ಹಣ ಇಡ್ಬೋದು, ತುಂಬಾ ದಿನ ಅದು ನಮ್ಮ ಹತ್ರನೇ ಇರ್ತದೆ. ಅದಕ್ಕೆ ನಾವು ಏನ್ ಮಾಡ್ತೀರಿ, ಮಾಸ್ಟರ್ ಬೆಡ್ರೂಮ್ ನೋಡಿ, ಟೋಟಲ್ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೈಋತ್ಯದಲ್ಲಿ ಮನೆ ಯಜಮಾನರನ್ನ, ಮನೆ ಗಂಡು ಮಕ್ಕಳನ್ನ ಮಲಗಿಸೋದು ಏನಕ್ಕೆ ಅಂದ್ರೆ, ನೈಋತ್ಯದಲ್ಲಿ ಇರೋಂಥದ್ದು ತುಂಬಾ ದಿನ ನಮ್ಮ ಜೊತೆಲೇ ಇರುತ್ತೆ. ಹಾಗಾಗಿ ನೈಋತ್ಯದಲ್ಲಿ ನೀವು ಒಡವೆ, ಪ್ರಾಪರ್ಟಿ ಪೇಪರು, ಕ್ಯಾಶು ಇದೆಲ್ಲ ಇಡ್ಬೋದು. ಇದಾದ್ಮೇಲೆ ನಮಗೆ ಪಶ್ಚಿಮದಲ್ಲೂ ನಾವು ಬಟ್ಟೆಗಳು ಏನ್ ಬೇಕಾದ್ರೂ ಭಾರ ಇರೋಂಥ ವಸ್ತುಗಳನ್ನ ನಾವು ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ಇಡ್ಬೋದು. ಇನ್ನು ನೈಋತ್ಯ ಆಯ್ತು, ಪಶ್ಚಿಮ ಮಧ್ಯಭಾಗದಲ್ಲಿ ಭಾರ ಏನಾದ್ರೂ ಇಟ್ಕೊಳ್ಳಿ ಅಂತ ಹೇಳಿದೀನಿ, ಅದು ಮುಗೀತು. ಇನ್ನು ನೋಡಿ ವಾಯುವ್ಯ. ವಾಯುವ್ಯದಲ್ಲಿ ನಾನು ಪ್ರತಿ ಸಲ ಹೇಳ್ತೀನಿ, ವಾಯುವ್ಯ ಆಕ್ಟಿವ್ ಝೋನ್ ತುಂಬಾ ಆಕ್ಟಿವ್ ಆಗಿರುತ್ತೆ ಇದು. ಅಲ್ಲಿ ನಾವು ಹಣನ ಇಡ್ತಾ ಬರ್ಬೇಕು. ಅಲ್ಲಿ ಇಟ್ಟಿದ್ದು ಏನಾಗುತ್ತೆ, ಜಾಸ್ತಿ ಆಗ್ತಾ ಇರ್ತದೆ. ಮತ್ತೆ ನಾವು ಏನೋ ಒಡವೆ ತಂದಿರ್ತೀವಿ, ಅದ್ರದ್ದು ಒಂದು ಸ್ಲಿಪ್ ಇಲ್ಲಿಟ್ರೆ ಸ್ಲಿಪ್ಗಳು ಜಾಸ್ತಿ ಆಗ್ತವೆ. ನಿಮ್ ಗಮನ ಇರ್ಲಿ, ಇಲ್ಲಿ ನೀವೇನಾದ್ರೂ ಲೋನ್ ಮಾಡಿರೋ ಪ್ರಾಪರ್ಟಿ ಪೇಪರ್ ಇಲ್ಲಿಟ್ರೆ ಬರೀ ಸಾಲ ಮಾಡಿಸ್ತಾ ಇರುತ್ತೆ. ಇದು ನೀವು ಏನ್ ಕೊಡ್ತೀರಾ ರಿಟರ್ನ್ ಕೊಡ್ತಾನೆ ಭಗವಂತ. ಹಾಗಾಗಿ ನಾವಿಲ್ಲಿ ಪಾಸಿಟಿವ್ ಇಟ್ರೆ ಪಾಸಿಟಿವ್ ಜಾಸ್ತಿ ಆಗುತ್ತೆ, ನೆಗೆಟಿವ್ ಇಟ್ರೆ ನೆಗೆಟಿವ್ ಜಾಸ್ತಿ ಆಗ್ಬಿಡ್ತದೆ. ಹಾಗಾಗಿ ಇಲ್ಲಿ ಒಡವೆ ಇಡ್ತಾ ಬನ್ನಿ. ಒಡವೆ ಇಟ್ಟಾಗ ಜಾಸ್ತಿ ಆಗ್ತಾ ಇರ್ತದೆ. ಸ್ವಲ್ಪ ಕ್ಯಾಶ್ ಇಡಿ, ಅದು ಅಷ್ಟೇ ಜಾಸ್ತಿ ಆಗುತ್ತೆ. ಇದನ್ನ ಬಳಸ್ಕೊಳ್ಳಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮ್ಗೆ, ನಿಮ್ಮ ನಿಮ್ಮ ಮನೆಗಳಲ್ಲಿ ನೋಡಿ ವಾಯುವ್ಯದಲ್ಲಿ ಏನಿದೆ ಅದು ಜಾಸ್ತಿ ಆಗಿರುತ್ತೆ. ಈ ರೂಮಲ್ಲೂ ಅಷ್ಟೇ ವಾಯುವ್ಯ, ಆಚೆ ಕಡೆ ವಾಯುವ್ಯ. ವಾಯುವ್ಯ ಅಂದ್ರೆ ನಮ್ಗೆ ಆಕ್ಟಿವ್ ಝೋನ್. ಮೊನ್ನೆ ಒಂದು ಹೆಣ್ಮಗು ನನಗೆ ಫೋನ್ ಮಾಡಿತ್ತು, ಸರ್ ನನಗೆ ನಿಮ್ಗೆ ಪರ್ಸನಲ್ ಅಲ್ಲಿ thanks ಹೇಳ್ಬೇಕು ಸರ್. ಏನಕ್ಕೆ ಅಂದ್ರೆ ನಾವು ಏಳು ವರ್ಷ ಆಗಿತ್ತು ಒಂದು ಒಡವೆ ಕೂಡ ತಗೊಂಡಿರ್ಲಿಲ್ಲ, ಏಳು ವರ್ಷಕ್ಕೆ ಮುಂಚೆ ತಗೊಂಡಿದ್ರಿ. ನೀವು ಹೇಳಿದ್ಮೇಲೆ ಈ ವಾಯುವ್ಯದಲ್ಲಿ ಟೆಸ್ಟ್ ಮಾಡೋಣ ಅಂದ್ಬಿಟ್ಟು ಆ ಮೊದಲು ಒಡವೆ ತಂದಿದ್ರಲ್ಲ ಅದ್ರದ್ದು ಬಾಕ್ಸು ಬಿಲ್ಲು ತೆಗೆದು ಇಲ್ಲಿ ವಾಯುವ್ಯದಲ್ಲಿ ಇಟ್ರಿ ಸರ್, ನಮ್ದು ಸ್ವಲ್ಪ ಸಾಲ ಇದೆ, ಆದ್ರೂ ಮೂರುವರೆ ಲಕ್ಷ ರೂಪಾಯಿದು ಒಡವೆ ಬಂತು, ನನಗೆ ಖುಷಿ ಆಯ್ತು. ಅದಾದ್ಮೇಲೆ ಹದಿನೈದು ದಿನಕ್ಕೆ ಮತ್ತೆ ಮೂರುವರೆ ಲಕ್ಷ, ಟೋಟಲ್ ಏಳು ಲಕ್ಷ ರೂಪಾಯಿದು ಒಡವೆ ನಮ್ಮ ಮನೆಗೆ ಬಂತು. ಏಳು ವರ್ಷದಿಂದ ಬರ್ದಿದ್ದು ಈಗಲೇ ಏನಕ್ಕೆ ಬಂತು, ನಿಮ್ಮನ್ನು ಗಮನದಲ್ಲಿ ಇಟ್ಕೊಂಡು ಆ ಒಡವೆ ಬಾಕ್ಸು ಬಿಲ್ಲು ಇಲ್ಲಿ ಇಟ್ಟಿದ್ದಕ್ಕೆ ಮತ್ತೆ ಒಡವೆ ಬಂತು. ತುಂಬಾ thanks sir, ನಿಮಗೆ ಪರ್ಸನಲ್ ಅಲ್ಲಿ ವಿಶ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನಗೆ ಫೋನ್ ಮಾಡಿತ್ತು. ಈ ತರ ನನಗೆ ತುಂಬಾ ಜನ ಫೋನ್ ಮಾಡಿದ್ದಾರೆ. ನನ್ನ ವಾಯುವ್ಯದಲ್ಲಿ ನನ್ನ ಇನ್ನೊಂದು ವಿಡಿಯೋ ಇದೆ, ಅದರಲ್ಲಿ ವಾಯುವ್ಯದಲ್ಲಿ ಹಣ ಇಡಿ ಅಂತ ಹೇಳಿದೀನಿ. ಅದನ್ನ ಮಾಡ್ಬಿಟ್ಟು ಬೇಕಿದ್ರೆ ನೀವು ನೋಡಿ. ವಾಯುವ್ಯ ಅಂದ್ರೆ ನಮ್ಗೆ ಎನರ್ಜಿ, ನಮ್ ಟೋಟಲ್ ಈಶಾನ್ಯ ಮೂಲಕ್ಕಿಂತ ವಾಯುವ್ಯನೇ ಬೆಸ್ಟ್. ಹಾಗಾಗಿ ನಂದು ಆ ವಿಡಿಯೋದಲ್ಲಿ ನೋಡಿ ಸಾವಿರಕ್ಕೂ ಜಾಸ್ತಿ ಕಮೆಂಟ್ಸ್ ಇದಾವೆ. ಅದರಲ್ಲಿ ಅವರವರ ಅನುಭವನ ಹಂಚ್ಕೊಂಡಿದ್ದಾರೆ. ಸರ್ ಹೌದು, ಇಲ್ಲಿ ನಾವು ತೆಂಗಿನಕಾಯಿ ಹಾಕ್ತಾ ಇದ್ರಿ, ತೆಂಗಿನಕಾಯಿ ಜಾಸ್ತಿ ಆಗಿದಾವೆ, ಇಲ್ಲಿ ನಾವು ಸ್ಲಿಪ್ಪರ್ ಬಿಡ್ತಾ ಇದ್ರಿ ವಾಯುವ್ಯದಲ್ಲಿ, ಸ್ಲಿಪ್ಪರ್ ಜಾಸ್ತಿ ಆಗಿದಾವೆ, ವೆಹಿಕಲ್ ನಿಲ್ಲಿಸ್ತಾ ಇದ್ರಿ, ಇಲ್ಲಿ ವೆಹಿಕಲ್ ಜಾಸ್ತಿ ಆಗಿದ್ದಾವೆ. ಈಗ ನಾನು ಒಂದು ವೆಹಿಕಲ್ ಇಲ್ಲಿ ನಿಲ್ಲಿಸಿ ಇನ್ನೊಂದು ವೆಹಿಕಲ್ ತೊಗೊಂಡಿದ್ದೀನಿ. ಹಾಗಾಗಿ ನಾನು ಅನುಭವಿಸಿದ ಆದ್ಮೇಲೆ ನಿಮ್ಗೆ ಹೇಳೋದು. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಎರಡು ದಿನ ನನ್ನ ಜೊತೆ ಬಂದ್ಬಿಡಿ, ನಾನು ಸೈಟ್ ವಿಸಿಟಿಂಗ್ ಕರ್ಕೊಂಡು ಹೋಗ್ತೀನಲ್ವಾ, ಅವ್ರ ಮನೇಲಿ ಏನೇನಿದೆ ಎಲ್ಲ ತೋರಿಸ್ತಾ ಇರ್ತೀನಿ ನಿಮಗೆ. ನಾನೊಂದು ಮೊನ್ನೆ ಮನೆಗೆ ಹೋಗಿದ್ದೆ, ಆಟಿಕೆ ಇತ್ತು ಪುಟ್ಟದು, ಅಂದ್ರೆ ಬ್ರಾಸ್ದು ವಾಯುವ್ಯದಲ್ಲಿ ಇಟ್ಟಿದ್ರು. ಅವ್ರ ಮನೇಲಿ ಐನೂರಕ್ಕೂ ಜಾಸ್ತಿ ಬ್ರಾಸ್ ಇತ್ತು. ಅವ್ರ ವಿಡಿಯೋ ಮಾಡ್ಕೊಂಡು ಬೇಡ ಸರ್ ಅಂದ್ಬಿಟ್ರು. ನಾನು ಹೇಳೋದು ಇಷ್ಟೇ, ನೀವು ಇಲ್ಲಿ ವಾಯುವ್ಯದಲ್ಲಿ ಒಳ್ಳೇದಿಟ್ರು ಜಾಸ್ತಿ ಆಗುತ್ತೆ, ಕೆಟ್ಟದಿಟ್ರು ಜಾಸ್ತಿ ಆಗುತ್ತೆ. ಹಾಗಾಗಿ ವಾಯುವ್ಯನ ತುಂಬಾ ಚೆನ್ನಾಗಿ ಬಳಸ್ಕೊಳ್ಳಿ. ಈ ವಾಯುವ್ಯದಲ್ಲಿ ಇಟ್ಟಿದ್ದಾದ್ಮೇಲೆ ನಮಗೆ ಉತ್ತರ ಮಧ್ಯಭಾಗ ಒಂದು ಕುಬೇರನ ಸ್ಥಾನ. ಇದು ಪ್ರತಿ ರೂಮಲ್ಲೂ ಕುಬೇರನ ಸ್ಥಾನ ಆಗ್ತದೆ, ಸ್ಥಳ ಆಗ್ತದೆ. ತಿರುಪತಿ ಬಾಲಾಜಿ ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನೋಡಿ, ದಕ್ಷಿಣ ಆಗ್ನೇಯದಿಂದ ಎಂಟ್ರಿ ಕೊಟ್ಬಿಟ್ಟು ಉತ್ತರ ಮಧ್ಯ ಭಾಗದಲ್ಲಿ ಅವರು ಉಂಡಿ ಇಟ್ಟಿದ್ದಾರೆ. ಉತ್ತರ ಅಂದ್ರೇನೆ ಲಕ್ಷ್ಮಿ ಒಳಗಡೆ ಬರೋ ಜಾಗ. ಹಾಗಾಗಿ ಟಿ ಟಿ ಡಿಯಲ್ಲಿ ಕೊಳಿತಾ ಇರೋದು ದುಡ್ಡು ದಿನದಿಂದ ದಿನ ಜಾಸ್ತಿ ಆಗ್ತಾ ಇದೆ. ಏನು ಭಕ್ತರು ಕಾಣಿಕೆ ಆಗ್ತಾ ಇರೋದು ಏನಕ್ಕೆ ಆಗ್ತಾ ಇದೆ ಅಂದ್ರೆ, ಉತ್ತರ ಮಧ್ಯ ಭಾಗದಲ್ಲಿ ಅವರು ತಿಜೋರಿನ ಇಟ್ಟಿದ್ದಾರೆ. ನೀವು ಅಷ್ಟೇ ಹೇಳೋದು, ಅವ್ರ ಉಂಡಿನ ಇಲ್ಲಿ ಉತ್ತರ ಮಧ್ಯ ಭಾಗದಲ್ಲಿ ಇಟ್ಟಿದ್ದಾರೆ. ನಾನು ಅದನ್ನೇ ಹೇಳೋದು, ಉತ್ತರ ಮಧ್ಯ ಭಾಗದಲ್ಲಿ ಇಟ್ಕೊಳ್ಳಿ. ನಮಗೆಲ್ಲ ಏನಾಗ್ಬಿಟ್ಟಿದೆ, ಇದು ಕುಬೇರ ಸ್ಥಾನ ಅಂದು ಒಂದು ಆಡು ಭಾಷೆಯಲ್ಲಿ ಕೆಟ್ಟೋಗ್ಬಿಟ್ಟಿದೆ. ಇದು ಕುಬೇರ ಸ್ಥಾನ ಅಲ್ಲ, ನೈಋತ್ಯ. ನಾನು ಹೇಳ್ತಾ ಇರೋದು ಇಷ್ಟೇ. ಇಲ್ಲಿಟ್ಟಿರೋ ಅಂತ ಐಟಮ್ ಇಲ್ಲೇ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ವಾಯುವ್ಯದಲ್ಲಿ ಇಟ್ಟಿರ್ತಕ್ಕಂಥ ಐಟಮ್ ಜಾಸ್ತಿ ಆಗ್ತಾ ಇರ್ತದೆ. ಉತ್ತರ ಮಧ್ಯಭಾಗದಲ್ಲಿ ನೀವು ಅಮೌಂಟ್ ಇಟ್ಟು ನೋಡ್ರಿ, ಯಾವುದೇ ಕಾರಣಕ್ಕೂ ಅಡ್ಜಸ್ಟ್ ಆಗಲ್ಲ. ನಾನು ಎಲ್ಲಿಡ್ತೀನಿ ಅಮೌಂಟ್ ಅಂದ್ರೆ ನೋಡ್ರಿ, ಇಲ್ಲಿ ಟಿವಿ ಪಕ್ಕದಲ್ಲಿ ಇಲ್ಲಿ ಇಡ್ತೀನಿ ವಾಯುವ್ಯದಲ್ಲಿ. ಈ ಲಿವಿಂಗ್ ಏರಿಯಾಗೆ ಇದು ವಾಯುವ್ಯ. ಟೋಟಲ್ ಮನೆಗೆ ತಗೊಂಡಾಗ ಇದು ಉತ್ತರ ಮಧ್ಯಭಾಗ ಬರ್ತದೆ, ಕುಬೇರನ ಸ್ಥಾನ. ಈ ರೀತಿ ಬಳಸ್ಕೊಬೇಕು ನಾವು. ಒಂದೇ ಕಲ್ಲಲ್ಲಿ ಎರಡೇಟು ಹೊಡೆಯೋದು ಅಂದ್ರೆ ಇದೆ. ಲಿವಿಂಗ್ ಏರಿಯಾ ವಾಯುವ್ಯ, ಟೋಟಲ್ ಮೆಜರ್ಮೆಂಟ್ ಅಲ್ಲಿ ಇದು ಉತ್ತರ ಮಧ್ಯಭಾಗ ಕುಬೇರನ ಸ್ಥಾನ. ಇಲ್ಲಿ ಜಾಸ್ತಿ ಆಗ್ತಾ ಇರ್ತದೆ. ಅದು ನಾನೇನ್ ಮಾಡ್ತೀನಿ, ಇದು ವಾಯುವ್ಯ ಅಂತ ಅನ್ನೋದು ತಗೊಳ್ಳಿ ನೀವು, ಉತ್ತರ ಮಧ್ಯಭಾಗ ಅಂತ ಅದು ತಗೊಳ್ಳಿ. ಇಲ್ಲಿ ಜಾಸ್ತಿ ಆಗಿದೆ ಏನ್ ಮಾಡ್ತೀನಿ, ಇಲ್ಲಿ ಸ್ವಲ್ಪ ಬಿಟ್ಬಿಟ್ಟು ನಾನು ಇಲ್ಲಿ ತಗೊಂಬಂದು ಇರ್ತೀನಿ. ನನ್ನ ರೂಮಿನ ಮಾಸ್ಟರ್ ಬೆಡ್ ರೂಮಿನ ಉತ್ತರ ಮಧ್ಯ ಭಾಗದಲ್ಲಿ ಇರುತ್ತೆ ಅದು. ಮತ್ತೆ ಜನಕ್ಕೆ ಪ್ರಶ್ನೆ, ಸರ್ ಆ ಬೀರು ಯಾವ ಕಡೆ ತೆಗಿಬೇಕು ಅಂತ. ದೊಡ್ಡದಾಗಿ ರೂಮ್ ಇದ್ರೆ ಉತ್ತರ ಕಡೆ ಡೈರೆಕ್ಷನ್ ಮಾಡ್ಕೊಳ್ಳಿ. ನಾನು ದಕ್ಷಿಣಕ್ಕೆ ಮಾಡಿ ಇಟ್ಕೊಂಡಿದ್ದೀನಿ. ನನ್ಗೆ ಇವತ್ತು ಐವತ್ತು ಸಾವಿರ ದುಡ್ಡು ಬೇಕು, ಏನಕ್ಕೂ ಕಟ್ಟಬೇಕು, ಕಾರ್ ಇ ಎಮ್ I ಬರುತ್ತೆ ಅಂದ್ರೆ ಇಲ್ಲಿರೋದಿಲ್ಲ, ಬೇರೆ ಎಲ್ಲಾದ್ರೂ ಇದು ಆಕ್ಟಿವ್ ಮಾಡಿ ಅಡ್ಜಸ್ಟ್ ಮಾಡಿರುತ್ತೆ ಅಮೌಂಟು. ನಿಮ್ಮ ನಿಮ್ಮ ಮನೆಗಳಲ್ಲಿ ಉತ್ತರ ಮಧ್ಯಭಾಗದಲ್ಲಿ ಕ್ಯಾಶ್ ಇಡಿ, ಒಡವೆ ಇಡಿ, ಪ್ರಾಪರ್ಟಿ ಪೇಪರ್ ಇಡಿ. ಇಲ್ಲಿ ಏನಿರುತ್ತೋ ಅದು ನಮಗೆ ಭಂಡಾರ, ಏನೋ ಅದೃಷ್ಟ ಕೊಡುವಂತ ಜಾಗ ಉತ್ತರ ಮಧ್ಯಭಾಗ. ಅಲ್ಲಿ ಇಟ್ಟು ನೋಡಿ, ಯಾವುದೇ ಕಾರಣಕ್ಕೂ ಆಚೆಗೆ ಹೋಯ್ತು ಅಂದ್ರೆ ನನಗೆ ಫೋನ್ ಮಾಡಿ ಕೇಳಿ. ಮತ್ತೆ ಕೆಲವ್ರು ಕೇಳ್ತೀರಾ, ಸರ್ ನಮ್ದು ಅಲ್ಲಿ ಜಾಗನೇ ಇಲ್ಲ ಸರ್ ಇಡೋದಕ್ಕೆ, ಅಲ್ಲಿ ಡೋರ್ ಬಂದ್ಬಿಟ್ಟಿದೆ, ಅಲ್ಲಿ ಟಾಯ್ಲೆಟ್ ರೂಮ್ ಬಂದ್ಬಿಟ್ಟಿದೆ. ಅದೆಲ್ಲ ನಿಮ್ಮ ನಿಮ್ಮ ಪೂರ್ವ ಜನ್ಮದ ಕರ್ಮ. ನಮ್ದು ರೂಮ್ ಚಿಕ್ಕದು, ಇದೆಲ್ಲ ನೀವು ಹೇಳಕ್ ಒಂದು ಕಾರಣ ಬೇಕು ಅಷ್ಟೇ. ನೋಡಿ, ನಾವು ಭಗವಂತ ಒಂದು ರೂಲ್ಸ್ ಅಂತ ಇರುತ್ತೆ, ಅದನ್ನ ಫಾಲೋ ಆಗ್ಬೇಕು. ನಾವು ಏನ್ ಬೇಕೋ ಅದು ಕೊಟ್ರೆ ಭಗವಂತ ನಮ್ಗೆ ಅದನ್ನ ಸೇ ಇನ್ ಸ್ವಲ್ಪ ಸೇರಿಸಿ ರಿಟರ್ನ್ ಕೊಡ್ತಾನೆ. ಹಾಗಾಗಿ ನಾವು ನಿಮ್ಮ ಮನೇಲಿ ಜಾಗ ಇದೆಯೋ ಇಲ್ವೋ ಅದು ನಿಮ್ಮ ನಿಮ್ಗೆ ಸೇರಿದ್ದು ಜಾಗ ನಾವು ಮಾಡ್ಕೊಬೇಕು. ಎಲ್ಲ ಭಗವಂತ ಕೊಡಲ್ಲ, ನಾವೇ ಭಗವಂತನ ಹತ್ರ ಕೇಳಿ ಕಿತ್ಕೊಬೇಕು. ಅವಾಗ ನಮ್ ನೆಕ್ಸ್ಟ್ ಜನರೇಷನ್ ತುಂಬಾ ಚೆನ್ನಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ. ನಾವು ಇವತ್ತು ಕಷ್ಟಪಟ್ಟು ದುಡ್ದಿದ್ದು ನಾವು ತಿನ್ನಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ತಿಂತಾರೆ. ಅವ್ರು ಚೆನ್ನಾಗಿರ್ಬೇಕು ಅಂದ್ರೆ ಇವತ್ತು ನಾವು ಏನೇನ್ ಬೇಕೋ ಅದನ್ನೆಲ್ಲ ನಾವು ಮಾಡ್ಕೊಡ್ಬೇಕು. ನಾನು ಅದು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಮಕ್ಕಳಿಗೆ ಒಂದು ವಾಸ್ತುಕ್ ಬರೋ ಅಂತ ಚೆನ್ನಾಗಿರೋದೊಂದು ಮನೆ ಮಾಡ್ಕೊಟ್ಬಿಡಿ, ಅವ್ರು ತುಂಬಾ ಚೆನ್ನಾಗಿರ್ತಾರೆ. ಅವ್ರು ಇರೋ ಗಂಟೆ ಇವಾಗ ಹೇಳ್ತೀರಿ, ನಮ್ಮ ತಾತ ಯಾವಾಗೋ ಸಂಪಾದನೆ ಮಾಡಿದ್ದಪ್ಪ, ಇವಾಗ ನಾವು ತಿಂತಾ ಇದೀರಿ ಕುತ್ಕೊಂಡು ಅಂತಾರೆ. ಹಂಗೆ ನಾವು ಚೆನ್ನಾಗಿರೋ ಮನೆ ಮಾಡ್ಕೊಟ್ಬಿಟ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮನ್ನ ನೆನ್ಸ್ಕೊಂತಾರೆ. ನಾನು ಉತ್ತರ ಮಧ್ಯದಲ್ಲಿ ಒಂದು ಬೀರು ಇಡಿ ಅಂತ ಹೇಳಿದೀನಿ. ಆದ್ರೆ ಇಲ್ಲಿ ಕಂಡೀಷನ್ ಅಪ್ಲೈ ಏನಪ್ಪಾ ಅಂದ್ರೆ ದಕ್ಷಿಣದಲ್ಲೂ ಬೀರು ಅಥವಾ ವುಡ್ ವರ್ಕ್ ಇರಬೇಕು. ಯಾಕೆಂದ್ರೆ ಉತ್ತರ ನಮಗೆ ಭಾರ ಬೀಳುತ್ತೆ, ಉತ್ತರ ಎತ್ತರ ಆಗ್ಬಿಡುತ್ತೆ. ಇದಕ್ಕಿಂತ ಭಾರ, ಇದಕ್ ಇದರಷ್ಟು ಹೈಟು ಅಥವಾ ಇದರಷ್ಟು ಭಾರ ದಕ್ಷಿಣದಲ್ಲಿ ಇದ್ರೆ ಮಾತ್ರ ಉತ್ತರದಲ್ಲಿ ಇರಬೇಕು. ಈ ತರ ನಾನು ಮುಂಚೆ ವಿಡಿಯೋದಲ್ಲೂ ಮಾಡಿದ್ದೀನಿ. ಯಾರೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀರಾ, ನಿಮ್ ರಿಸಲ್ಟ್ ಯಾವ ತರ ಬಂತು, ವಾಯುವ್ಯದಲ್ಲಿ ಯಾವ ತರ ರಿಸಲ್ಟ್ ಬಂದಿದೆ ಉತ್ತರ ಮಧ್ಯ ಭಾಗದಲ್ಲಿ, ಸರ್ ಮುಂಚೆಕ್ಕಿಂತ ಇವಾಗ ಪರವಾಗಿಲ್ಲ ಅಂತ ಎಷ್ಟೊಂದು ಜನ ಹೇಳ್ತೀರಾ, ನಮಗೆ ಅದೇ ಖುಷಿ ತರೋದು. ಅವತ್ತು ನನ್ನ ಹತ್ರ ಮೂರ್ ಸಾವಿರ ಜನ ಇದ್ರು, ಇವತ್ತು ಅರವತ್ತೆರಡು ಸಾವಿರ ಜನ ಇದ್ದೀರಾ. ಎಲ್ರಿಗೂ ಗೊತ್ತಾಗ್ಬೇಕಿದು. ಮ್ಯಾಕ್ಸಿಮಮ್ ನೀವೇನೇನು ಉತ್ತರ ಮತ್ತೆ ವಾಯುವ್ಯದಲ್ಲಿ ಇಟ್ಟು ಅದನ್ನ ಅನುಭವಿಸ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಏನಕ್ಕೆ ಅಂದ್ರೆ ಜನ ಭಾರಿ ಬುದ್ಧಿವಂತರು, ಪ್ರತಿಯೊಂದು ಕಮೆಂಟ್ಸ್ ಓದ್ತಾರೆ, ಇವ್ರು ಪಾಸಿಟಿವ್ ಇದಾರಾ ನೆಗೆಟಿವ್ ಇದಾರಾ. ಯಾಕೆಂದ್ರೆ ಅವ್ರು ಇನ್ನೂ ಅನುಭವಿಸಿರಲ್ಲ, ಅವ್ರ ಡೌಟು ಚೇಂಜ್ ಮಾಡೋದಾ ಬೇಡವಾ ಆ ರೀತಿ. ಹಾಗಾಗಿ ತುಂಬಾ ಜನ ನೀವು ಬಳಸ್ಕೊಂಡಿರೋರು ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ, ಅದು ನಾಲ್ಕು ಜನಕ್ಕೆ ಉಪಕಾರ ಆಗುತ್ತೆ. ಈಗ ಕೊನೆಯ ವಿಡಿಯೋಗೆ ಕಮೆಂಟ್ಸ್ ಬಂದಿದ್ದಾವೆ, ಅದಕ್ಕೆ ಉತ್ತರ ಕೊಡೋಂಥ ಪ್ರಯತ್ನ ಮಾಡೋಣ. ಪ್ರಸನ್ನ ಕುಮಾರ್ ಅಂತ ಒಂದು ಕಮೆಂಟ್ಸ್ ಮಾಡಿದಾರೆ ಅವರು, ಸರ್ ಈಸ್ಟ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಈಸ್ಟ್ಗೆ ನೂರ ಐದು ಡಿಗ್ರಿ ಬರ್ತಾ ಇದೆ, ಇರ್ಬೋದಾ ಅಂತ. ಸರ್ ನಾವು ಹೇಳೋದು ಇಷ್ಟೇ, ದಯವಿಟ್ಟು ಫೋನಲ್ಲಿ ಹೇಳೋಕ್ಕಾಗಲ್ಲ, ತುಂಬಾ ಕಷ್ಟ ಇರುತ್ತೆ, ನಮಗೂ ಜವಾಬ್ದಾರಿ ಜಾಸ್ತಿ ಇರ್ತವೆ. ಹಾಗಾಗಿ ನಾವು ಅಲ್ಲಿ ಸೈಟಿಗೆ ಬಂದು ಸೈಟ್ ನೋಡ್ದಿರಾ, ಸೈಟಲ್ಲಿ ಓಡಾಡ್ದಿರಾ, ನಮಗೆ ಫೋನಲ್ಲಿ ನೋಡಿ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಈಗ ಪಂಪಾಪತಿ ಅನ್ನೋರು ಒಂದು ಪ್ರಶ್ನೆನ ಕೇಳಿದ್ದಾರೆ, ಸರ್ ಅಗ್ನಿ ಮೂಲೆಯಲ್ಲಿ ಮೆಟ್ಲು ಬರುತ್ತಲ್ವಾ, ಮೆಟ್ಲು ಮೇಲೆ ಹೆಂಚು ಹಾಕೊಂಬದ ಮಳೆ ಬೀಳ್ದಿರಾ ಅಂತ ಅವ್ರ ಪ್ರಶ್ನೆ. ಖಂಡಿತವಾಗ್ಲೂ ಅದು ಮಾಡಲೇಬೇಕು, ಎಲ್ಲರಿಗೂ ಇದು ಅನ್ವಯ ಆಗುತ್ತೆ. ಪಂಪಾಪತಿ ಅವ್ರು ಕೇಳಿರೋದು ಒಳ್ಳೆ ಪ್ರಶ್ನೆ. ನೋಡಿ, ಈ ತರ ಮೆಟ್ಲು ಬಂದಾಗ ಅದ್ರ ಮೇಲೆ ನೀವು ಮೋಲ್ಡ್ ಆದ್ರೂ ತಗೊಳ್ಳಿ, ಮತ್ತೆ ಹೆಂಚಾದ್ರು ತಗೊಳ್ಳಿ, ಒಟ್ಟಿನಲ್ಲಿ ಅಲ್ಲಿ ಮಳೆ ನೀರು ಮೆಟ್ಲ ಮೇಲೆ ಬಿದ್ದು ಕೆಳಗಡೆ ಬರಬಾರ್ದು, ಅವಾಗ ಅದು ಓಲ್ ಆಗ್ಬಿಡುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ. ಬಟ್ ಸುತ್ತು ಕವರ್ ಮಾಡಾಗಿಲ್ಲ, ಕವರ್ ಮಾಡಿ ಆದ್ರೆ ಗಾಳಿ ಬೆಳಕು ಆಡಬೇಕು, ಟಾಪಲ್ಲಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅದು ಕ್ಲೋಸ್ ಇರಲೇಬೇಕು. ಪೂರ್ಣ ಆನಂದ ಅನ್ನೋರು ಒಂದು ಕಮೆಂಟ್ಸ್ ಅಲ್ಲಿ ತಿಳಿಸಿದ್ದಾರೆ ಒಂದು ಪ್ರಶ್ನೆ, ಏನಪ್ಪಾ ಅಂದ್ರೆ, ಸರ್ ನಾವು ನಿಮ್ಮ ಹತ್ರ ಪ್ಲಾನ್ ವೆರಿಫಿಕೇಶನ್ ಮಾಡಿಸ್ಕೊಂಡ್ರೆ ಈಗ ನಾವು ಮನೆ ಕಟ್ಟಬೇಕು ಅಂತ ನೋಡಿದಾಗ ಅದು ವಾಯುವ್ಯ ಕುತ್ ಬರ್ತಾ ಇದೆ, ಉತ್ತರ ವಾಯುವ್ಯ ರೋಡ್ ಕುತ್ ಬರ್ತಾ ಇದೆ, ಏನ್ ಸರ್ ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ ನಾವ್ ಹೇಳೋದು ಪ್ಲಾನ್ ವೆರಿಫಿಕೇಶನ್ ಮಾಡ್ಸಕ್ ಮುಂಚೆ ಫಸ್ಟ್ ಒಂದ್ಸರಿ ಸೈಟ್ ತೋರಿಸಿ. ನಾವಲ್ಲಿ ಡಿಗ್ರಿನ ಚೆಕ್ ಮಾಡಿದಾಗ ನಮ್ ಗಮನಕ್ಕೆ ಬರ್ತದೆ, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ, ನೀವು ಬೇರೆ ಯಾವುದೋ ಒಂದು ವಿಷಯದಲ್ಲಿ ಎಕ್ಸ್ಪರ್ಟ್ ಇರ್ತೀರಾ. ಈ ವಿಷಯದಲ್ಲಿ ಅವು ಗೊತ್ತಿರೋರ್ನ ಕರೆದು ಸೈಟಲ್ಲಿ ನಿನ್ಸ್ಬಿಟ್ಟು ಹೇಳ್ಬೇಕು. ಕೆಲವ್ರು ಹೇಳ್ತಾರೆ, ಸರ್ ಇದು ಮೂವತ್ತೈದು ಡಿಗ್ರಿ ಇದೆ ಇರ್ಬೋದಾ ಸರ್ ಅಂತಾರೆ. ನಾವು ಅಲ್ಲಿ ಬಂದು ನಿಂತ್ಕೊಬೇಕು, ನಿಂತ್ಕೊಂಡು ನೋಡಿದಾದ್ಮೇಲೆ ಡಿಗ್ರಿ ನೋಡೋದು. ಎಲ್ಲರಿಗೂ ಫೋನಲ್ಲೇ ಬೇಕಾಗಿದೆ. ದಯವಿಟ್ಟು ನನಗೆ ಅಂತಲ್ಲ, ಯಾರಿಗೂ ಫೋನಲ್ಲಿ ಕೇಳಬೇಡಿ. ನನ್ನನ್ನೇ ಕರ್ಸಿ ಅಂತ ಹೇಳ್ತಾ ಇಲ್ಲ, ನೀವು ಯಾರನ್ನಾದ್ರೂ ಕರ್ಸ್ಕೊಳ್ಳಿ. ಕರ್ಸ್ಕೊಂಡು ಸೈಟಲ್ಲಿ ನಿನ್ಸ್ಬಿಟ್ಟು ಆಮೇಲೆ ನಿಮ್ಮ ಪ್ರಶ್ನೆ ಕೇಳಬೇಕು. ಫೋನಲ್ಲೇ ಎಲ್ಲ ಕೇಳೋದು ಬಿಟ್ಬಿಡಿ. ಯಾಕೆಂದ್ರೆ ನೀವು ಬಾಳಿ ಬದುಕ ಅಂತ ಮನೆ. ಈಗ ಮೊನ್ನೆ ಒಬ್ರು ನನ್ಗೆ ಹೇಳ್ತಾ ಇದ್ರು, ದಕ್ಷಿಣದ ರೋಡ್ ಫೇಸಿಂಗ್ ಇದೆ ಸರ್, ತರೀಕೆರೆಯವರು, ದಕ್ಷಿಣದ ರೋಡ್ ಫೇಸಿಂಗ್ ಇದೆ ಸರ್, ಉತ್ತರದಲ್ಲಿ ಬಾಗಿಲು ಕೊಡೋಕ್ಕಾಗಲ್ಲ, ಉತ್ತರದಲ್ಲಿ ಕೊಡೋದು ಪರವಾಗಿಲ್ಲ ಅಂದ್ರೆ ಬನ್ನಿ, ಇಲ್ಲ ಅಂದ್ರೆ ಬೇಡ ಅಂತ. ನಾನು ಹೇಳ್ತಿದ್ದೆ, ನಾನು ಬರೋದೇ ಇಲ್ಲ ಮೇಡಮ್ ನಿಮ್ಮ ಸೈಟ್ಗೆ. ಏನಕ್ಕೆ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಉತ್ತರ ಅಂದ್ರೇ ಕುಬೇರ ಲಕ್ಷ್ಮಿ ಬರೋ ಅಂತ ಜಾಗ. ಅಲ್ಲಿ ಎಷ್ಟು ಚೆನ್ನಾಗಿ ಇಟ್ಕೊಂತೀರಾ ನೀವು ಚೆನ್ನಾಗಿರ್ತೀರಾ, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಚೆನ್ನಾಗಿರ್ತಾರೆ. ನನಗೇನೋ ಫೀಸ್ ಕೊಡ್ತೀರಿ ಅಂದ್ಬಿಟ್ಟು ನಾನು ಫೋನಲ್ಲೇ ಹೇಳ್ಬಿಟ್ಟು ಆಯ್ತು ಬರ್ತೀನಿ, ಉತ್ತರಕ್ಕೆ ಬಾಗಿಲು ಕೊಟ್ಟಿಲ್ಲ ಅಂದ್ರೆ ಆಗಲ್ಲ, ಅದು ಹೇಳಕ್ ಚಾನ್ಸೇ ಇಲ್ಲ. ಯಾಕೆ ಅಂದ್ರೆ ನಾನು ಏನ್ ಮಾಡ್ತೀನಿ, ಭಗವಂತ ನನಗೂ ರಿಟರ್ನ್ ಕೊಡ್ತಾನೆ. ನೀವು ಚೆನ್ನಾಗಿರ್ಬೇಕು, ನಿಮ್ಮ ಜನ್ರೇಷನ್ ನೆಕ್ಸ್ಟ್ ಆ ಮನೇಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದು ಅಷ್ಟೇ ಆಗಿರುತ್ತೆ ನಮ್ಮ ಉದ್ದೇಶ. ಇದಾದ್ಮೇಲೆ ಇನ್ನೊಬ್ರು ಒಂದು ಪ್ರಶ್ನೆನ ಕೇಳಿದರೆ, ಅವ್ರ ಹೆಸರು ನನ್ಗೆ ಗೊತ್ತಾಗ್ಲಿಲ್ಲ. ಸರ್, ನೀವು ಪರ್ಯಾಯ ಕೊಡ್ತೀರಲ್ವಾ, ಮಾರ್ಗದರ್ಶನ ಕೊಡ್ತೀರಲ್ಲ, ಅದನ್ನ ನೀವು ತುಂಬಾ ಚೆನ್ನಾಗಿ ಅನುಭವಿಸ್ತೀರಾ. ಅನುಭವಿಸಿದಾದ್ಮೇಲೆ ಅದ್ರದ್ದು ಒಳ್ಳೇದಿರೋದನ್ನ ಮಾತ್ರ ಜನಕ್ಕೆ ಹಂಚ್ತಾ ಇದ್ದೀರಾ. ನಿಮ್ದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ವೇದ ಉಪನಿಷತ್ತು ಎಲ್ಲದನ್ನು ಬಳಸ್ಕೊಂಡು ಅವರು ನನ್ನ ವಿಡಿಯೋಗೆ ಕಮೆಂಟ್ಸ್ ಹಾಕಿದ್ದಾರೆ. Thank you. ನಿಮ್ಮ ಹೆಸರು ನನ್ಗೆ ಗೊತ್ತಾಗ್ಲಿಲ್ಲ, ತುಂಬಾ ಧನ್ಯವಾದಗಳು. ಇಷ್ಟು ಹೇಳ್ತಾ ಮತ್ತೊಂದು ವಿಷಯನ ತಗೊಂಡ್ ಬರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇಷ್ಟು ವಿಡಿಯೋ ಮಾಡಿದ್ದೀನಿ ನಾನು, ನೀವೇನೇನು ಚೇಂಜಸ್ ಮಾಡ್ಕೊಂಡಿದ್ದೀರಾ, ಅದರಿಂದ ಪಾಸಿಟಿವ್ ಆಯ್ತಾ ನನಗೆ ತಿಳಿಸಿ ಸರ್, ಇಲ್ಲ ನೆಗೆಟಿವ್ ಆಯ್ತಾ ಅದನ್ನು ತಿಳಿಸಿ. ಯಾಕೆಂದ್ರೆ ನಾನು ಕಲಿಯೋದು ತುಂಬಾ ಇರುತ್ತೆ. ಅದೇ ರೀತಿ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ತಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.